ಅಣ್ಣ ಚಿಕ್ಕಬಳ್ಳಾಪುರನ ದೇವರಾಣಿಗೂ ಸಿಂಗಪುರೆಲ್ಲ ಮಾಡಲ್ಲ ನೀವೆಲ್ಲ ನಮ್ಮ ಪಕ್ಷದ ಮುಖಂಡರು ನೀವು ಹೆಂಗೆ ಹೇಳಿದ್ರೆ ನಾನು ಹಂಗೆ ನಡ್ಕೊತೀನಿ ನಾನು ಎಮ್ ಎಲ್ ಎ ಅಂದರೆ ಇಲ್ಲಿ ಪ್ರತಿಯೊಬ್ಬ ವ್ಯಕ್ತಿ ನನ್ನ ಕಾಂಗ್ರೆಸ್ ಮುಖಂಡ ಎಮ್ ಎಲ್ ಎ ಇದ್ದಂಗೆ ನಾನು ಅನುದಾನ ಎತ್ಕೊಂಡು ಹಳ್ಳಿಗಳಿಗೆ ಬರ್ತಾ ಇದ್ದೀನಿ ಈ ಕೊರಹಳ್ಳಿಯಲ್ಲಿ ಒಂದು ಒಂದು ಕಾಲು ಕೋಟಿ ಕೆಲಸ ಕೇಳಿದ್ರು ಅಷ್ಟು ಮಾಡ್ತೀನಿ ನಾನು ತೋಟಕ್ಕೆ ದಾರಿ ಕೇಳಿದ್ರು ಊರಿಗೆ ರಸ್ತೆ ಕೇಳಿದ್ರು ಇನ್ನು ಆರು ತಿಂಗಳಲ್ಲಿ ಅಷ್ಟು ಕೆಲಸ ಮುಗಿಸ್ಬಿಡ್ತೀನಿ ಅಂದರೆ ಒಂದು ಹಳ್ಳಿಗೆ ಬಂದಾಗ ಅನುದಾನ ಇಲ್ಲದೆ ಬಂದ್ರೆ ಆಗೋಕ್ಕಾಗಲ್ಲ ಅಂತ ಎಲ್ಲ ಊರಿಗೂ ಬರ್ತೀನಣ ಇನ್ನೂರ ಒಂದು ಇನ್ನೂರ ಎರಡು ಹಳ್ಳಿ ಕಂಪ್ಲೀಟ್ ಆಯಿತು ಗೊಲ್ಲಹಳ್ಳಿ ಪಂಚಾಯಿತಿಯಲ್ಲಿ ನಾಲ್ಕು ಪೆಂಡಿಂಗ್ ಇದೆ ಅಣ್ಣ ಅಣ್ಣ ಇಟಿಪ್ನಳ್ಳಿಗೆ ಹೋಗಿದ್ದೆ ನಾನು ನಲವತ್ತು ವರ್ಷದಿಂದ ಒಂದು ನಲವತ್ತೈವತ್ತು ಜನ ತೋಟಗಳಿಗೆ ರಸ್ತೆನೇ ಇರಲಿಲ್ಲ ಎರಡು ದಿನ ಪಟ್ಟಾಗಿ ಹಿಡ್ದು ಎಲ್ಲರೂ ಒಪ್ಸಿ ಹದಿನೈದು ಹತ್ತು ಹದಿನೈದು ಲಕ್ಷದಲ್ಲಿ ರಸ್ತೆ ಹಾಕಿ ಈಗ ಇಟಿಪ್ನಳ್ಳಿ ಪ್ರತಿ ತೋಟಕ್ಕೂ ರಸ್ತೆ ಮಾಡಿಕೊಟ್ಟು ಅಣ್ಣ ಆದರೆ ಒಂದು ಹಳ್ಳಿಗೆ ಬಂದಮೇಲೆ ಮತ್ತೆ ಮೊನ್ನೆ ಕೊರಲಹಳ್ಳಿಯಲ್ಲಿ ಸರ್ವೆ ಹೇಳಿದ್ರು ಅದು ಮಾಡಿಸಿದ್ವಿ ಇದು ಕಾಂಗ್ರೆಸ್ನ ಭದ್ರಕೋಟೆ ನಮ್ಮ ಪಂಚಾಯಿತಿ ನಿಮ್ಮೆಲ್ಲ ಹಿರಿಯರ ಆಶೀರ್ವಾದ ನನಗೆ ಇರಬೇಕು ನೀವೆಲ್ಲ ನಮ್ಮ ಪಕ್ಷದ ಮುಖಂಡರು ನೀವು ಹೆಂಗೆ ಹೇಳಿದ್ರೆ ನಾನು ಹಂಗೆ ನಡ್ಕೊತೀನಿ ನೀವೆಲ್ಲ ಹಿರಿಯರು ಭಾಳಷ್ಟು ಜನ ವೇದಿಕೆಯಲ್ಲಿ ಹಿರಿಯರಿದ್ದೀರಾ ನಿಮ್ಮೆಲ್ಲ ಮಾರ್ಗದರ್ಶನದಲ್ಲಿ ಮುಂದೆ ಬರೋ ಎಲ್ಲ ಚುನಾವಣೆ ಪಂಚಾಯಿತಿ ಝಡ್ ಪಿ ಟಿ ಪಿ ನಾವೆಲ್ಲ ಒಮ್ಮತವಾಗಿ ಮತ್ತೆ ಚಿಕ್ಕಬಳ್ಳಾಪುರ ಕಾಂಗ್ರೆಸ್ ಭದ್ರಕೋಟೆ ಅನ್ನೋದನ್ನು ಸಾಬೀತು ಮಾಡೋಣ ಪಂಚಾಯತಿ ಅಧ್ಯಕ್ಷರಿಗೆ ಉಪಾಧ್ಯಕ್ಷರಿಗೆ ವಿನಪ್ಪನಿಗೂ ಎಲ್ಲ ಹಿರಿಯರಿಗೆ ನಮಸ್ಕಾರ ಹೇಳ್ತಾ ನಿಮ್ಮ ಜೊತೆ ನಾನು ಇದ್ದೀನೋಣ ಇನ್ನೊಂದು ವಾರದಲ್ಲಿ ಎಲ್ಲ ಮುಗಿಸ್ತೀನಿ ಎಲ್ಲ ಒಂದು ನೆನಪಿಟ್ಕೊಳಿಯಾಕ ಎರಡೆರಡು ಸಾವಿರ ರೂಪಾಯಿ ಗೃಹಲಕ್ಷ್ಮಿಯಲ್ಲಿ ಕೊಡ್ತಿದ್ದೀವಿ ಅಂದರೆ ಇವತ್ತು ನಿಮಗೆ ಗೊತ್ತಿರಬೇಕು ಬಿ ಜೆ ಪಿಯವ್ರು ಅನೌನ್ಸ್ ಮಾಡಿರೋ ಸ್ಟೇಟಲ್ಲಿ ಎಲ್ಲೂ ಗ್ಯಾರಂಟಿಗಳು ಕೊಡೋಕ್ಕಾಗ್ತಿಲ್ಲ ಅವ್ರ ಕೈಯಲ್ಲಿ ಆದರೆ ನಾವು ಗೃಹಿಣಿಯರಿಗೆ ಎರಡೆರಡು ಸಾವಿರ ಕೊಡ್ತಿದ್ದೀವಿ ಕಾಂಗ್ರೆಸ್ನ ಮೊದಲ ಗ್ಯಾರಂಟಿ ಬಸ್ಸಲ್ಲಿ ಫ್ರೀ ಪ್ರಯಾಣ ಕೊಡ್ತಿದ್ದೀವಿ ಎರಡನೇ ಗ್ಯಾರಂಟಿ ಅಕ್ಕಿ ಕೊಡ್ತಿದ್ದೀವಿ ಈಗ ಇಂದಿರಾ ಕಟ್ ಕೊಡ್ತಿದ್ದೀವಿ ಮೂರನೇ ಗ್ಯಾರಂಟಿ ಯುವ ನಿಧಿ ಕೊಡ್ತಿದ್ದೀವಿ ಭಾಳಷ್ಟು ಜನಕ್ಕೆ ನಮ್ಮ ಪಂಚ ಗ್ಯಾರಂಟಿಗಳನ್ನ ಯಶಸ್ವಿಯಾಗಿ ಅನುಷ್ಠಾನ ಮಾಡಿದ್ದೀವಿ ಈಗ ಎರಡು ತಿಂಗಳದ್ದು ಪೆಂಡಿಂಗ್ ಇದೆ ಮುಂದಿನ ವಾರ ಬರ್ತಿದೆ ಇದು ಪಂಚ ಗ್ಯಾರಂಟಿಗಳು ನಾನು ಶಾಸಕನಾಗಿ ನಂದು ಐದು ಗ್ಯಾರಂಟಿ ಇತ್ತು ಅತ್ತಮ್ಮ ಆಂಬುಲೆನ್ಸ್ ಬಿಟ್ಟೆ ನನ್ನ ಮೊದಲನೇ ಗ್ಯಾರಂಟಿ ನಡೀತಾ ಇದೆ ಎರಡನೇ ಗ್ಯಾರಂಟಿ ಪ್ರತಿ ವರ್ಷ ಅರಿಶಿನ ಕುಂಕುಮ ಕೊಡ್ತೀನಿ ಅಂದೆ ಮೂರನೇ ವರ್ಷ ಸ್ಟಾರ್ಟ್ ಮಾಡಿದ್ದೀನಿ ಮೂರನೇ ಗ್ಯಾರಂಟಿ ಬಡವ್ರ ಮಕ್ಳು ಮನೆ ಹತ್ರ ಹುಡ್ಕೊಂಡೋಗಿ ಸ್ಕಾಲರ್ಶಿಪ್ ಕೊಡ್ತಾ ಇದ್ದೀನಿ ನಾಲ್ಕನೇ ಗ್ಯಾರಂಟಿ ಎಸ್ ಎಸ್ ಎಲ್ ಸಿ ಮಕ್ಕಳಿಗೆ ಪ್ರಾಪರಾಗಿ ಟೈಮ್ ಟೇಬಲ್ ನಡೆಸ್ತಾ ಇದ್ದೀನಿ ಐದನೇ ಗ್ಯಾರಂಟಿ ಫೈನಲ್ ಗ್ಯಾರಂಟಿ ಹಳ್ಳಿ ಹಳ್ಳಿಗೂ ಬ್ಯೂರೋಕ್ರೆಸಿನ ಕರ್ಕೊಂಡೋಗಿ ಅಣ್ಣ ಮೊನ್ನೆ ಅಲ್ಲಿ ಕೊರಳಳ್ಳಿಯಲ್ಲಿನ ಒಂದಷ್ಟು ಜನಕ್ಕೆ ಪೆನ್ಷನ್ ಕೊಟ್ಟೋಣ ನನಗೂ ಹುರ್ಲಳ್ಳಿಯಲ್ಲಿ ನನಗೂ ವಿಶೇಷ ಅನಿಸಿದ್ದೇನು ಅಂದರೆ ನೀವೀಗ ಪೆನ್ಷನ್ ಹೆಂಗ್ ತಗೋಬೇಕು ಗೊತ್ತಾ ಫಸ್ಟು ವಿ ಎ ಲಾಗಿನ್ಗೆ ಹೋಗ್ಬೇಕು ಆರ್ ಐ ಲಾಗಿನ್ಗೆ ಹೋಗ್ಬೇಕು ಕೇಸ್ ವರ್ಕರ್ ಲಾಗಿನ್ಗೆ ಹೋಗ್ಬೇಕು ಡೆಪ್ಯೂಟಿ ತಹಸೀಲ್ದಾರ್ ಲಾಗಿನ್ಗೆ ಹೋಗ್ಬೇಕು ಮೂರು ನಾಲ್ಕು ಸಲ ಓಡಾಡ್ಬೇಕು ನೀವು ತಾಲೂಕು ಆಫೀಸ್ಗೆ ನಾನು ಹಂಗೇನು ಮಾಡಲಿಲ್ಲ ಸಿಸ್ಟಮ್ ಎಲ್ಲ ಎತ್ಕೊಂಡ್ಬಂದು ಅಲ್ಲೇ ವಿ ಎ ಲಾಗಿನ್ನು ಅಲ್ಲೇ ಆರ್ ಐ ಲಾಗಿನ್ನು ಅಲ್ಲೇ ಕೇಸ್ ವರ್ಕರು ಅಲ್ಲೇ ಡೆಪ್ಯೂಟಿ ತಹಸೀಲ್ದಾರು ಹದಿನೈದಕ್ಕಿಂತ ಹೆಚ್ಚು ಜನಕ್ಕೆ ಅಲ್ಲೇ ಪೆನ್ಷನ್ ಪ್ರಿಂಟ್ಔಟ್ ಕೊಟ್ಟು ಸೈನ್ ಹಾಕಿ ಕೊಟ್ಟು ಬಂದೆ ಅಲ್ಲೇ ಸೈನ್ ಹಾಕೊಟ್ಟು ಬಂದ್ವಿ ಇದು ಆದರೆ ಬಡವರಾದರೆ ಓಡಾಡೋದು ಕಷ್ಟ ಆಗುತ್ತಣ ಅಣ್ಣ ಕೆಲವರು ನಾಲ್ಕೈದು ವರ್ಷದಿಂದ ವಿಡೋ ಪೆನ್ಷನ್ ಬರ್ತಾನೆ ಇಲ್ಲ ಅವರೇನಾದರೂ ಪೆನ್ಷನ್ ಹೋದ್ರೆ ಏನಾಗುತ್ತೆ ಅಂದರೆ ಕೋರ್ಟ್ಗೆ ಹೋಗಿ ಡೈರೆಕ್ಷನ್ ತೊಗೊಂಬನ್ನಿ ಅಂತಾರೆ ಅದನ್ನೆಲ್ಲ ನಾನೇ ಮಾಡಿಸಿ ಮತ್ತೆ ಮತ್ತೆ ಹೇಳ್ತಿದ್ದೀನಿ ಅಣ್ಣ ಚಿಕ್ಕಬಳ್ಳಾಪುರನ ದೇವರಣೆಗೂ ಸಿಂಗಪುರೆಲ್ಲ ಮಾಡಲ್ಲ ಚರಂಡಿ ಲೇಪಿಚ್ಚಿ ರೋಡ್ ಲೇಪಿಚ್ಚಿ ನೀ ಕಷ್ಟಿ ನೀ ಪೆನ್ಷನ್ಲಿಚ್ಚಿ ಗ್ಯಾರಂಟಿ ಲೋಚ ಥರ ಇಂಥ ಮಾತ್ರ ಶೇಹ ನಾನು ಹೇಳಿದ್ದು ಇಷ್ಟೇ ಹೇಳಿದ್ದು ಇಷ್ಟೇ ಈಗ ಊರೂರಿಗೂ ಬರ್ತೀನಿ ನಿಮ್ಮ ಜೊತೆ ನಿಲ್ತೀನಿ ಪಂಚಾಯಿತಿಯವರೆಲ್ಲ ಗಟ್ಟಿಯಾಗಿರಿ ಸಿದ್ದರಾಮಯ್ಯ ಸಾಹೇಬರು ಡಿ ಕೆ ಸಾರ ಸರ್ಕಾರ ನಮ್ಮ ಉಸ್ತುವಾರಿ ಸಚಿವರ ಸಾರಥ್ಯದಲ್ಲಿ ಯಶಸ್ವಿಯಾಗಿ ನಡೀತಿದೆ ನಾನು ನಿಮ್ಮನ್ನೆಲ್ಲ ವಿನಂತಿಸ್ತೀನಿ ಮುಂದೆ ಬರೋ ಪಂಚಾಯಿತಿ ಜೆಡ್ ಪಿ ಟಿ ಪಿ ನಾನು ಎಮ್ ಎಲ್ ಅಂದರೆ ಇಲ್ಲಿ ಪ್ರತಿಯೊಬ್ಬ ವ್ಯಕ್ತಿ ನನ್ನ ಕಾಂಗ್ರೆಸ್ ಮುಖಂಡ ಎಮ್ ಎಲ್ ಎ ಇದ್ದಂಗೆ ನೀವೆಲ್ಲರೂ ಹೇಗೆ ಹೇಳಿದ್ರೆ ಆಗ ನಡ್ಕೊಳ್ತೀನಿ ಅಂತ ಹೇಳ್ತಾ ನಾನು ಮುಗಿಸ್ತೀನಿ ನನಗೆ ಎಸ್ ಆಕೋಟೆ ಕಾರ್ ಓ ವಾಟರ್ ಪ್ಯೂರಿಫೈರ್ಸ್ ಅಂತ ಹೇಳ್ಬಿಟ್ಟು ಹೋಲ್ಸೇಲ್ ದರದಲ್ಲಿ ಚಿಕ್ಕಬಳ್ಳಾಪುರದಲ್ಲಿ ಪ್ರಪ್ರಥಮ ಬಾರಿಗೆ ಐದೂವರೆ ಸಾವಿರಕ್ಕೆ ವಾಟರ್ ಪ್ಯೂರಿಫೈರ್ ಲಭ್ಯ ಇದೆ ಐದೂವರೆ ಸಾವಿರದಿಂದ ಇಂದ ಇಲ್ಲಿ ನಮ್ಮ ಅಂಗಡಿಯಲ್ಲಿ ಓ ಯು ವಿ ಯು ಎಫ್ ಡಿ ಎಸ್ ಖಾಲಿ ಐದೂವರೆ ಸಾವಿರಕ್ಕೆ ಬರುತ್ತೆ ನಮ್ಮ ಅಂಗಡಿಯಲ್ಲಿ ಬನ್ನಿ ನಮ್ಮ ಲೊಕೇಶನ್ ಬಂದು ಎಸ್ ಆಕ್ವಾಟೆಕ್ ಕೆನರಾ ಬ್ಯಾಂಕ್ ಆಪೋಸಿಟ್ ಅಲ್ಲಿ ಆಂಬೂರ್ ದಂಬಿರಿಯಾನಿ ಬಿರಿಯಾನಿ ಪಕ್ಕದ ರೋಡ್ ಅಲ್ಲಿ ಎರಡನೇ ಅಂಗಡಿ ಬರುತ್ತೆ